ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಭಾಗವತದ ಶ್ಲೋಕವನ್ನು ನೋಡೋಣ ನಾವು. ಶ್ರೀಮದ್ಭಾಗವತ ಸ್ಕಂಧ ಒಂದು ಅಧ್ಯಾಯ ಏಳು ಶ್ಲೋಕ ಹನ್ನೆರಡು. ಪರೀಕ್ಷಿತೋಥ ರಾಜರ್ಷೇರ್ ಜನ್ಮ ಕರ್ಮ ವಿಲಾಪನಂ ಸಂಸ್ಥಾಂ ಚ ಪಾಂಡುಪುತ್ರಾಣಾಂ ವಕ್ಷ್ಯೇ ಕೃಷ್ಣ ಕಥೋದಯಂ. ಈ ಶ್ಲೋಕದ ಅನುವಾದ ಹೀಗಿದೆ. ಸೂತ ಮುನಿಗಳು ಶೌನಕರ ನಾಯಕತ್ವದಲ್ಲಿರುವ ಋಷಿಗಳನ್ನು ಸಂಬೋಧಿಸಿ ಹೀಗೆ ಹೇಳಿದರು: ನಾನೀಗ ಭಗವಾನ್ ಶ್ರೀಕೃಷ್ಣನ ದಿವ್ಯ ನಿರೂಪಣೆಯನ್ನು ಆರಂಭಿಸುತ್ತೇನೆ ಮತ್ತು ರಾಜರ್ಷಿಯಾದ ಪರೀಕ್ಷಿತ ಮಹಾರಾಜನ ಜನನ, ಜೀವನ ಮತ್ತು ಮುಕ್ತಿಯನ್ನು ಹಾಗೂ ಪಾಂಡವ ಪುತ್ರರ ವೈರಾಗ್ಯದ ವಿಷಯಗಳನ್ನು ತಿಳಿಸುತ್ತೇನೆ. ಈ ಶ್ಲೋಕದ ಭಾವಾರ್ಥ ಹೀಗಿದೆ. ಭಗವಾನ್ ಶ್ರೀಕೃಷ್ಣನು ಪತಿತಾತ್ಮರ ಬಗ್ಗೆ ಎಷ್ಟು ಕರುಣಾಮಯಿ ಎಂದರೆ ತಾನೇ ನಾನಾ ಬಗೆಯ ಜೀವಿಗಳಲ್ಲಿ ಅವತಾರವನ್ನು ಎತ್ತಿ ಅವರೊಂದಿಗೆ ನಿತ್ಯ ಕಾರ್ಯಗಳಲ್ಲಿ ಭಾಗವಹಿಸುತ್ತಾನೆ. ಭಗವಂತನಿಗೆ ಸಂಬಂಧಿಸಿದ ಹಳೆಯದು ಅಥವಾ ಹೊಸದು ಯಾವುದೇ ರೀತಿಯ ಐತಿಹಾಸಿಕ ಸಂಗತಿಯನ್ನು ಭಗವಂತನ ದಿವ್ಯ ನಿರೂಪಣೆಯೆಂದೇ ಅರ್ಥ ಮಾಡಿಕೊಳ್ಳಬೇಕು. ಶ್ರೀಕೃಷ್ಣನ ವಿನಾಪುರಾಣಗಳು ಮತ್ತು ಮಹಾಭಾರತಗಳಂತಹ ಎಲ್ಲ ಪೂರಕ ಸಾಹಿತ್ಯವು ಕೇವಲ ಕಥೆಗಳು ಇಲ್ಲವೇ ಚಾರಿತ್ರಿಕ ಸಂಗತಿಗಳು. ಆದರೆ ಕೃಷ್ಣನೊಂದಿಗೆ ಅವು ದಿವ್ಯವಾಗುತ್ತವೆ ಮತ್ತು ಅವನ್ನು ಕೇಳಿದೊಡನೆಯೇ ನಾವು ಭಗವಂತನೊಂದಿಗೆ ಪಾರಮಾರ್ಥಿಕ ಸಂಬಂಧವನ್ನು ಹೊಂದುತ್ತೇವೆ. ಶ್ರೀಮದ್ಭಾಗವತವು ಪುರಾಣವೇ, ಆದರೆ ಈ ಪುರಾಣದ ಮಹತ್ವವೆಂದರೆ ಇಲ್ಲಿ ಭಗವಾನ್ ಶ್ರೀಕೃಷ್ಣನ ಲೀಲೆಗಳು ಕೇಂದ್ರ ಬಿಂದುವಾಗಿವೆ. ಅವು ಕೇವಲ ಪೂರಕ ಐತಿಹಾಸಿಕ ಸಂಗತಿಗಳಲ್ಲ. ಆದ್ದರಿಂದಲೇ ಭಗವಾನ್ ಶ್ರೀ ಚೈತನ್ಯ ಮಹಾಪ್ರಭುಗಳು ಶ್ರೀಮದ್ಭಾಗವತವನ್ನು ನಿಷ್ಕಳಂಕ ಪುರಾಣವೆಂದು ಸಲಹೆ ಮಾಡಿದ್ದಾರೆ. ಶ್ರೀಕೃಷ್ಣನು ಮತ್ತು ಅವನ ಪರಿಶುದ್ಧ ಭಕ್ತರಾದ ಪಾಂಡವರು ಒಂದೇ ಆಯಾಮದಲ್ಲಿದ್ದಾರೆ. ಶ್ರೀಕೃಷ್ಣನು ತನ್ನ ಸಕಲ ರಸಗಳ ಭಕ್ತರಿಂದ ಒಡಗೂಡಿಯೇ ಇರುವನು. ಪಾಂಡವರಂತಹ ಪರಿಶುದ್ಧ ಭಕ್ತರು ಶ್ರೀಕೃಷ್ಣನ ಜೊತೆಗೂಡಿಯೇ ಇರುತ್ತಾರೆ. ಭಗವಂತ ಮತ್ತು ಭಕ್ತರು ಪರಸ್ಪರ ಒಡಗೂಡಿದವರು, ಅವರನ್ನು ಪ್ರತ್ಯೇಕಿಸಲಾಗದು. ಆದ್ದರಿಂದ ಅವರನ್ನು ಕುರಿತ ಮಾತುಕತೆಗಳು ಎಲ್ಲವೂ krishnakatha ಅಥವಾ ಭಗವಂತನ ಕಥೆಗಳು.